ಹಾಯ್ ಎಲ್ಲ ನಮಸ್ತೆ friends, welcome back to my channel Manju of Chandu blogs ಅಂತೇಳಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಒಂದು ಕಡೆ full disturbance friends, video editing ಮಾಡೋಕ್ಕೂ ಕಷ್ಟ ಆಗ್ತಾಯಿದೆ. ಮಾಡಿ ಸ್ವಲ್ಪ ದಿನಗಳೇ ಆಗ್ತಾಯಿದೆ. ವಿಡಿಯೋ ಎಡಿಟಿಂಗ್ ಮಾಡಿಟ್ಟಿರ್ತೀನಿ ಫ್ರೆಂಡ್ಸ್, ವಾಯ್ಸ್ ಓವರ್ ಕೊಡೋಕ್ಕೆ ಟೈಮ್ ಆಗ್ತಾಯಿಲ್ಲ. ಈ ರೀತಿ ಇದೆ ನೋಡಿ. ಇಲ್ಲಿ ಶಾಪ್ ಹತ್ರ ಇರ್ತೀನಲ್ವಾ, ಇಲ್ಲಿ ಒಂದು ಹೋಗೋದೇ ಸಂಜೆ ಆಗಿಬಿಡುತ್ತೆ. ಮನೆ ಕೆಲಸ ಅದು ಇದು ಅಂದ್ಕೊಂಡು ಆಗ್ತಾನೆ ಇರಲ್ಲ. ನೆಕ್ಸ್ಟು ಈಗಿರೋ ವೀಡಿಯೋನೆಲ್ಲ ಅಪ್ಲೋಡ್ ಆದಮೇಲೆ ಡೇ ಇನ್ my life ಹೇಗಿರುತ್ತೆ, ಒಂದು ದಿನ ನಂದು ಜೀವನ ಶೈಲಿ ಹೇಗಿರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಈಗಿರೋದನ್ನೆಲ್ಲ ವೀಡಿಯೋನ ಫಸ್ಟು ನಿಮಗೆ ಅಪ್ಲೋಡ್ ಮಾಡಿಬಿಟ್ಟು ಮಾಡೋಣ ಅಂದ್ಕೊಂಡಿದ್ದೀನಿ. ಅದಾದಮೇಲೆ ಹೂವೆಲ್ಲ ಕಿತ್ಕೊಂಡು ಬಂದಿದ್ದೆ. ಅಮ್ಮದು ಇವತ್ತು ಬರ್ತಡೇ ಇದೆಯಲ್ವಾ, ಶಾಪಿಂದ ಸ್ವಲ್ಪ ಬೇಗನೆ ಬಂದೆ. ಮಾರ್ಕೆಟ್ಗೆ ಹೋಗಿದ್ನಲ್ವ, ಮಾರ್ಕೆಟಿಂದ ಅದೇ ಡ್ರೆಸ್ಸಲ್ಲಿ ಮತ್ತೆ ಬೆಳಗ್ಗೆ ಮತ್ತೆ ಅದೇ ಡ್ರೆಸ್ನ ಹಾಕ್ಕೊಂಡು ಮಧ್ಯಾಹ್ನ ಬೇಗ ಬರ್ತೀನಿ ಅಂದ್ಬಿಟ್ಟು ಶಾಪ್ಗೆ ಹೋದೆ. ಶಾಪಿಂದ ಮಧ್ಯಾಹ್ನನೇ ಬಂದು ಮಕ್ಕಳನ್ನ ಮಲಗಿಸಿದ್ದೀನಿ. ಹತ್ತತ್ರ ಒಂದು 2:30 ಹತ್ತತ್ರ ಬಂದೇನೋ ಶಾಪಿಂದ. ಅದಾದಮೇಲೆ ಅವರ ಮಲ್ಕೊಂಡ್ರು. ಮಲಗಿಸ್ಬಿಟ್ಟು ಇವಾಗ ಅವಳಿಗೋಸ್ಕರ ಹೂವನ್ನು ಕೂಡ ಕಟ್ಕೊಂಡು ಕೂತ್ಕೊಂಡಿದ್ದೆ. ಅವ್ನು ಡೈಲಿ ಕೀಳಲ್ವಲ್ಲ, ಕೆಟ್ಟೋಗಿರೋ ಹೂವು ಕೂಡ ಕಿತ್ಬಿಟ್ಟಿದ್ದೀನಿ ಜೊತೇಲಿ. ಸುಮ್ಮನೆ ಡೈಲಿ ಕೀಳಕ್ಕೆ ಹೋಗಲ್ಲ ಫ್ರೆಂಡ್ ನಾನು. ಏನಾದರೂ ಮಂಗಳವಾರ ಶುಕ್ರವಾರ ಇದ್ದರೆ ಕೀಳ್ತೀನಿ, ಇಲ್ಲಾಂದರೆ ದಿನ ಕೀಳಕ್ಕೆ ಹೋಗಲ್ಲ ನಾನು. ಸರಿ, ಅವಳಿಗೆ ಹೂವು ಕಿತ್ಬಿಟ್ಟು ಕಿತ್ಕೊಬಂದು ಕಟ್ಟಿಬಿಟ್ಟು ಸಾರಿ ಕಟ್ಟಿದೆ. ಕಟ್ಟಿದ್ದೆಲ್ಲ ಆಯಿತು. ಬೇಗ ಬೇಗ ಮಾಡ್ಕೋಬೇಕು ಅಂದ್ಕೊಂಡು ಎಲ್ಲ ಸ್ವಲ್ಪ ಅವಳಿಗೆ ಪ್ರಿಪ್ರೇಷನ್ ಕೂಡ ಮಾಡ್ಕೋಬೇಕಿತ್ತು, ಕೇಕು ಅದು ಇದು ಎಲ್ಲ.
ಹಾಯ್ ಎಲ್ಲ ನಮಸ್ತೆ friends, welcome back to my channel Manju of Chandu blogs ಅಂತೇಳಿ.
ನಾನು ವಾಯ್ಸ್ ಅವರಲ್ಲಿ ಇಂಟ್ರಡಕ್ಷನ್ ಕೊಡ್ತಾಯಿದ್ದೀನಿ, ಬಟ್ ನಾನು ವಾಯ್ಸ್ ಅವರೇ ಕೊಡೋಣ ಅಂದ್ಕೊಂಡೆ, ಯಾಕೆಂದರೆ ಮುಂಚೆನೇ ಸ್ವಲ್ಪ ವೀಡಿಯೋ ಕೂಡ ಆಗಿತ್ತಲ್ವ, ಹಾಗಾಗಿ.
ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ. ಸ್ವಲ್ಪ ದಿನನೇ ಆಯಿತು ನಾನು ವೀಡಿಯೋಸ್ ಮಾಡಿ, ಯಾಕೆಂದರೆ ವೀಡಿಯೋಸ್ ಮಾಡೋಕ್ಕಾಗ್ತಾನೇ ಇಲ್ಲ ನೋಡಿ. ಇವಾಗ ಅಂಗಡಿಗೆ ಹೋಗಿ ಬಂದು ನೋಡಿ ಅದೇ ಡ್ರೆಸ್ಸಲ್ಲೇ ಇದ್ದೀನಿ. ಬರೀ ಕೆಲಸ ಇದು ಅದು ಆಗುತ್ತೆ, ಯೂಟ್ಯೂಬ್ ಎಡಿಟಿಂಗು ಅಪ್ಲೋಡು ಅದೆಲ್ಲ ಸರಿಯಾಗಿ ಆಗಿಲ್ಲ ಅಂದರೆ ಟೈಮು ವ್ಯೂಸು ಅದೆಲ್ಲ ಸರಿಯಾಗಿ ಬರಲ್ಲ. ಇವತ್ತಿಗೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ 1 ಇಯರ್ ಆಯಿತು ಫ್ರೆಂಡ್ಸ್. ಇವತ್ತಿಗೆಲ್ಲ ನಿನ್ನೆಗೇ 1 ಇಯರ್ ಆಗಿದೆ. ಬಟ್ ಅದೇ ನೆನಪಿಗೆ ಎಂಬ್ರಾಯ್ಡ್ರಿ ಮಿಷಿನ್ ಕೂಡ ತೊಗೊಂಡು ಬಂದೆ. ಅಮ್ಮದು ಬರ್ತಡೇ ಇವತ್ತು, ಅಮ್ಮದು ಬರ್ತಡೇ ಇರೋದ್ರಿಂದ ಇವತ್ತು ವಿಡಿಯೋನ ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ಮಿಷಿನ್ ಕೂಡ ಬರುತ್ತೆ ನೋಡಿ, ಅಲ್ಲಿಟ್ಟಿದ್ನಲ್ವ ಮಿಷಿನು, ಈಗ ಅಡುಗೆ ದೇವ್ರ ಮನೆಗೆ ಶಿಫ್ಟ್ ಮಾಡಿಬಿಟ್ಟಿದ್ದೀನಿ. ಮತ್ತು ಏನು ಮಾಡೋದು ಫ್ರೆಂಡ್ಸ್, ಎಲ್ಲ ಎರಡು ಮಿಷಿನ್ ಇಲ್ಲೊಂದು ಅಲ್ಲೊಂದು ಇಟ್ಕೊಂಡ್ಬಿಟ್ರೆ ಆಮೇಲೆ ಅವ್ರಿಗೆ ಓಡಾಡೋಕ್ಕೆ ಮಕ್ಳಿಗೆ ಆಟಾಡೋಕ್ಕೆ ಸರಿಯಾಗಲ್ಲ. ಇಲ್ಲೇನಾದ್ರು ಇಟ್ಟರೆ ತಿನ್ನೋಕ್ಕೆಲ್ಲ ಅವ್ರು ತಿನ್ಕೊಳ್ತಾರೆ ಅಂದ್ಬಿಟ್ಟು ಈ ಥರ ಟೇಬಲ್ನ ಲಾಸ್ಟ್ ಟೈಮ್ ತೋರಿಸಿದ್ದೀನಿ ಅನ್ಕೋತೀನಿ. ನೋಡಿ ಹಾಲೇ ಎಷ್ಟು ದೊಡ್ಡದಾಗಿದೆ.
ಈ ಥರ ಇದೆ ಫ್ರೆಂಡ್ಸ್. ಹಾಗಾಗಿನೇ ನೋಡಿ ದೇವ್ರ ಮನೆಗೆ ಶಿಫ್ಟ್ ಮಾಡಿದ್ದೀನಿ. ಮಂಜುದು ಬ್ಯಾಗು, ನನ್ನ ಬ್ಯಾಗು, ಮತ್ತು ಇದೊಂದು ಫೋನ್ ಇದೆ ಅದರಲ್ಲಿ. ಇದೊಂದು ಇದು ಹಳೆ ಮಿಷಿನ್ದು ಕಿತ್ತೋಗಿತ್ತು ಫ್ರೆಂಡ್ಸ್. ನೋಡಿ ಇಲ್ಲಿ ಕಿತ್ತೋಗಿತ್ತು. ಅದನ್ನು ಕೂಡ ಅವ್ರ ಹತ್ರ ಇಸ್ಕೊಂಡು ಬಂದಿದ್ದೀನಿ ಫಿಟ್ ಮಾಡ್ಕೊಳ್ಳೋಕ್ಕೆ. ಏನಿಲ್ಲ, 40 ರುಪೀಸ್ ತೊಗೊಂಡ್ರು. ಇಲ್ಲಿ ನಾನು 2-3 ಸಲ ಕೇಳಿದೆ, ಇನ್ನೂ ಬಂದಿಲ್ಲ, ಸ್ಟಾಕ್ ಬಂದಿಲ್ಲ ಅಂದಿದ್ರು. ಸರಿ, ನನಗೇನು ಬೇಕಾಗಿರಲಿಲ್ಲ. ಬಟ್ ಅದು ಈಗ ತೋರಿಸಿದ್ನಲ್ಲ ಬ್ಲ್ಯಾಕ್ ಕಲರ್, ಅದಿತ್ತು ಕೆಳಗಡೆ ಫ್ರೆಂಡ್ಸ್. ಆವಾಗಲೇ ಚಾರ್ಜ್ ಖಾಲಿಯಾಗೋಯ್ತು. ನಿಮಿಷ, ಆವಾಗಲೇ ಚಾರ್ಜ್ ಖಾಲಿಯಾಗೋಯ್ತು ಫ್ರೆಂಡ್ಸ್. ಮತ್ತು ಚಾರ್ಜಿಗೆ ಹಾಕ್ಕೊಂಡು ಹಾಗೇನೆ ಚಾರ್ಜ್ಗೆ ಹಾಕಿದ್ದೀನಿ, ವೀಡಿಯೋ ಕೂಡ ಮಾಡ್ತಾಯಿದ್ದೀನಿ. ಹಾಗೆ ಹೀಗೆ ಮೂವ್ ಮಾಡೋಕ್ಕಾಗಲ್ಲ, ಯಾಕಂದರೆ ಚಾರ್ಜ್ಗೆ ಹಾಕಿದ್ದೀನಲ್ವ. ಅಮ್ಮಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಫ್ರೆಂಡ್ಸ್ ಸ್ವಲ್ಪ ಹಿಟ್ಟು, ಏನು ಹೇಳ್ತಾರೆ, ಗುಲಾಬ್ ಜಾಮೂನು. ಇದನ್ನು ಮಾಡಿ ತೋರಿಸ್ತಿದ್ದೀನಿ ಇವಾಗ. ಲಾಸ್ಟ್ ಟೈಮ್ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಈ ಸಲ ಕೂಡ ಮಾಡೋಣ ಅಂದ್ಕೊಂಡಿದ್ದೀನಿ, ಮಾಡ್ತಾಯಿದ್ದೀನಿ. ನನಗೆ ರೆಗ್ಯುಲರಾಗಿ ವೀಡಿಯೋಸ್ನ ಹಾಕೋಕ್ಕಾಗ್ತಿಲ್ಲ ಫ್ರೆಂಡ್ಸ್, ಯಾಕಂದರೆ ಮನೆ, ಮಕ್ಕಳು, ಕೆಲಸ, ಒಂದು ಸ್ಕೂಲ್ ಕೂಡ ಹೋಗ್ತಾ ಇರೋದ್ರಿಂದ ಎರಡೂ ಮೇಂಟೈನ್ ಮಾಡೋದು ಕಷ್ಟ ಆಗ್ತಾಯಿದೆ. ಇವಾಗ ಅಮ್ಮಗೋಸ್ಕರ ಕೇಕ್ ಮಾಡೋಣ ಅಂದ್ಕೊಂಡಿದ್ದೀನಿ. ಹೋಮ್ಮೇಡ್ ಕೇಕ್ನೇ ಮಾಡ್ತೀನಿ. ಯಾಕೆಂದರೆ ಮಂಜುದು ಮತ್ತು ಅಮ್ಮದು ಬರ್ತಡೇ ಮತ್ತು ಒನ್ ಡೇ ಬಿಟ್ಟು ನೆಕ್ಸ್ಟ್ ಡೇ ಮಂಜುದು ಇರೋದ್ರಿಂದ ಈ ಸಲ ಮಂಜುಗೆ ಮಾಡೋಣ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಲಾಸ್ಟ್ ಟೈಮು ಅಮ್ಮು ಬರ್ತಡೇ ದಿನನೇ ಮಾಡಿದ್ವಿ, 1 ಇಯರ್ ಅಲ್ವಾ ಅವಳಿಗೆ. ಹಾಗಾಗಿ ಈ ಟೈಮು ಸೆಕೆಂಡ್ ಇಯರ್ ಬರ್ತಡೇ ಆಗಿರೋದ್ರಿಂದ ಅವಳದು, ಅವನಿಗೆ 4 ಇಯರು, ಇವಳಿಗೆ ಸೆಕೆಂಡ್ ಇಯರ್ ಕಂಪ್ಲೀಟು, ಅವನಿಗೆ 4 ಇಯರ್ ಕಂಪ್ಲೀಟ್ ಆಗುತ್ತೆ. ನಿಮಿಷ, ಓರಿಯೋಸ್ ಬಿಸ್ಕೆಟ್ ತೊಗೊಂಡಿದ್ದೀನಿ ಫ್ರೆಂಡ್, ಓರಿಯೋ ಬಿಸ್ಕೆಟ್ನ ತಗೊಂಡು ನೋಡಿ ಇದೆಲ್ಲ ಕ್ರೀಮ್ನ ಸಪ್ರೇಟ್ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಮ ಹತ್ರ ಮಾತಾಡಿಕೊಂಡೆ. ಈ ಕ್ರೀಮ್ನ ಡಿಸೈನ್ ಮಾಡೋಕ್ಕೆ ಅಥವಾ ಬೇಕಿದ್ರೆ ಅದಾದಮೇಲೂ ಹಾಕ್ಕೊಳ್ಳಿ, ಮಧ್ಯದಲ್ಲಿ ಬೇಕಿದ್ರೆ. ನಾನು ಇದನ್ನು ಮಾಡ್ತೀನಿ, ಮೇಲ್ಗಡೆ ಗಾರ್ನಿಷ್ಗೆ ಯೂಸ್ ಮಾಡ್ಕೊಳ್ತೀನಿ. ಸ್ವಲ್ಪ ಬೀಟ್ ಮಾಡ್ಕೊಂಡ್ಬಿಟ್ಟು ಸ್ವಲ್ಪ ಬಿಸಿ ಇದು ಮಾಡಿ ತೋರಿಸ್ತೀನಿ ನಿಮಗೂ ಕೂಡ, ಆ ಥರ ಮಾಡ್ಕೊಡ್ತೀನಿ. ಓರಿಯೋ ಪ್ಯಾಕೆಟು ಇದು ಎಷ್ಟು ರೂಪಾಯಿ ಅಂತ ಗೊತ್ತಿಲ್ಲ. ನಮ್ಮ ಎಷ್ಟು ದೊಡ್ಡದಿದೆ ಪ್ಯಾಕ್ ಆಫ್ ಏನು ಫ್ಯಾಮಿಲಿ ಪ್ಯಾಕ್ ಅಂತ ಬರುತ್ತಲ್ವ ಫ್ರೆಂಡ್ಸ್, ಅದರಲ್ಲಿ 2 ಪ್ಯಾಕ್, 1.75 ಪ್ಯಾಕ್ ತೊಗೊಂಡಿದ್ದೀನಿ. ಬೆಳಗ್ಗೆ ಒಂದೆರಡು ಕೊಟ್ಟಿದ್ದೆ, ಅದು ಮಿಕ್ಕಿದ್ದಿತ್ತಲ್ವ ಅದಕ್ಕೆ ಹಾಕ್ತಾಯಿದ್ದೀನಿ. ಅದಾದಮೇಲೆ ನಾರ್ಮಲ್ಲು ಒಂದು ಕ್ರ್ಯಾಕ್ ಚಾಕ್ ಇರುತ್ತಲ್ವ, ಅದೆರಡು ತೊಗೊಂಡಿದ್ದೀನಿ, ಅದೆರಡು ಪ್ಯಾಕೆಟ್ ಇದೆ.
ಕಂಟಿನ್ಯೂ ಆಗಿ ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಅದೇ ಹೇಳಿದ್ನಲ್ವ, ಮನೆ ಮಂಜು ಮಕ್ಕಳಿದ್ದಾರೆ ಇಬ್ಬರು, ಅವಳು ಅಷ್ಟಕ್ಕಷ್ಟೇ ಅಲ್ಲೇ ಒಂಥರ ಮೂಡ್ ಅಪ್ಸೆಟ್ ಮಾಡ್ಕೊಂಡು ಬಂದಿರ್ತಾಳೆ ಶಾಪಲ್ಲಿ. ಇಲ್ಲಿ ಬಂದು ನಾನು ವೀಡಿಯೋ ಎಡಿಟಿಂಗ್ ಅಂತ ಹೋದರೆ ಮೊದಲೇ ಕಿರಿಕಿರಿ ಇರುತ್ತೆ, ಅದ್ರ ಜೊತೆಗೆ ವೀಡಿಯೋಸ್ ಮಾಡೋಕ್ಕೆ ಹೋದರೆ ಇನ್ನೂ ಕಿರಿಕಿರಿ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಸರಿ ಸ್ವಲ್ಪ ದಿನ ಗ್ಯಾಪ್ ಸಿಗಲಿ, ಮತ್ತೇನು ಮಾಡೋದು. ನನಗೂ ಕೂಡ ಯಾರು ಈ ವೀಡಿಯೋಸ್ ನೋಡ್ತೀರಾ ಫ್ರೆಂಡ್ಸ್, ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ನಮಗೂ ಮೋಟಿವೇಶನ್ ಸಿಗಬೇಕಲ್ವ. ಮತ್ತು ಒಂದು ವೀಡಿಯೋ ಮಾಡೋದಕ್ಕೆ ಎಷ್ಟು ಶ್ರಮ ಇರುತ್ತೆ ಎಲ್ಲ ಮಾಡ್ತಾ ಇರೋರಿಗೆ, ಬಿಗಿನರ್ ಅವ್ರಿಗೆ ಗೊತ್ತಿರತ್ತೆ. ನಾರ್ಮಲ್ ನೋಡ್ತಾರಲ್ವ ಅವರು, ಏನು ಹೇಳ್ತಾರೆ, ಅವ್ರದ್ದು ಚಾನಲ್ ಇರಲ್ಲ, ಬರೀ ನೋಡ್ತಾರೆ, ಅಂದರೆ ವ್ಯೂವರ್ಸ್ ಆಗಿರ್ತಾರೆ. ಅವರಿಗೆ ಅಷ್ಟಾಗಿ ಎಫೆಕ್ಟ್ ಆಗ್ತಾ ಇರೋದು ನಾವು ಗೊತ್ತಾಗ್ತಾ ಇರಲ್ಲ. ಯಾಕಂದರೆ ಅವ್ರು ನೋಡೋಗ ಚೆನ್ನಾಗಿ ಕಾಣಿಸ್ಬೇಕು ಅವ್ರಿಗೆ ಅನ್ನೋ ಭಾವನೆ ಇರುತ್ತೆ. ಬಟ್ ನಮಗೆ ಆ ಥರ ಅನ್ಸಲ್ಲ, ಏನಪ್ಪ ನಮಗೆ ಸಪೋರ್ಟ್ ಮಾಡಲ್ಲ ಅನಿಸುತ್ತೆ. ಈಗ ಒಂದು ಜಾರ್ ತೊಗೊಳ್ತಾ ಇದ್ದೀನಿ, ನಮ್ಗೆ ಆ ಥರ ಮೈಂಡ್ಸೆಟ್ ಇರುತ್ತೆ. ಅದಾದಮೇಲೆ ಜಾರ್ ತೊಗೊಂಡು ಬಿಸ್ಕೆಟ್ನ ಈ ಥರ ಸುಮ್ಮನೆ ಕ್ರಷ್ ಮಾಡಿಬಿಟ್ಟು ಹಾಕ್ತಾಯಿದ್ದೀನಿ ಅಷ್ಟೇ. ನಮ್ಗೆ ಆ ಥರ ಅನಿಸುತ್ತೆ ಫ್ರೆಂಡ್ಸ್. ನೋಡೋರಿಗೆ ಏನಪ್ಪ ಇಷ್ಟೇ ಚೆನ್ನಾಗಿ ಮಾಡಿಲ್ಲ, ಗಲೀಜಾಗಿದೆ, ಕಂಟೆಂಟ್ ಇಟ್ಟು ಮಾಡಿಲ್ಲ ಅಂತ ಅನಿಸುತ್ತೆ. ಓಕೆ, ಇದ್ದಂಗೆ ಮಾಡ್ಕೊಂಡು ಹೋಗೋಣ ಅಂತ ಅನಿಸುತ್ತೆ ಒಂದೊಂದು ಟೈಮು. ಒಬ್ಬೊಬ್ಬರು ವೀಡಿಯೋಸ್ ನೋಡಿದ್ರೆ ಕಂಟೆಂಟ್ ಇಲ್ಲ ಅಂದರೆ ವ್ಯೂವರ್ಸ್ ನೋಡಲ್ಲ, ಸಬ್ಸ್ಕ್ರೈಬರ್ಸ್ ನೋಡಲ್ಲ ಅನ್ನೋ ಭಾವನೆ ಕೂಡ ಬಂದ್ಬಿಡತ್ತೆ. ಏನಂತ ನನಗೂ ಅರ್ಥ ಆಗ್ತಿಲ್ಲ. ನಾನು ಹಾಗೂ ಇದು ಮಾಡಿದೆ, ಪ್ರತಿಯೊಂದು ವಿಡಿಯೋದಲ್ಲೂ ಬ್ಲಾಗಲ್ಲೂ ಹೇಳ್ತಾ ಇರ್ತೀನಿ. ಈ ಬಿಸ್ಕೆಟ್ ಹಾಕ್ಕೊಂಡಿದ್ದೀನಿ, ಜೊತೆಗೆ ಇದನ್ನು ಹಾಕ್ತೀನಿ. ಬರೀ ಚಾಕ್ಲೇಟ್ ಆದರೂ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಬಂತು ಫ್ರೆಂಡ್ಸ್, ಕಟ್ಟಾಯಿತು. ಅದಾದಮೇಲೆ ಇದನ್ನು ಎಲ್ಲ ಬಿಸ್ಕೆಟ್ನೆಲ್ಲ ಇದಕ್ಕೆ ಎರಡನ್ನೂ ಮಿಕ್ಸ್ ಮಾಡಿ ಈ ಥರ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಇದನ್ನು ಎರಡನ್ನೂ ಸೇರಿಸಿ ಹಾಕ್ತೀನಿ. ಇದನ್ನು ಪೌಡ್ರ್ ಮಾಡ್ಕೊಂಬರ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದು ಪೌಡ್ರ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ರೀತಿ ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇವಾಗ ಒಂದು ಬಾಣಲಿ ಇಟ್ಕೊಂಡು ಬಾಣಲಿ ಮೇಲೆ ಇವಾಗ ಪ್ಲೇಟ್ ಇದು ಮಾಡಬೇಕು. ಓಕೆ ಫ್ರೆಂಡ್ಸ್, ಬಾಣಲಿನ ಫ್ರೀ ಹಿಟ್ ಮಾಡ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ ಇದರಲ್ಲಿ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಆಯಿಲ್ ಹಾಕ್ಕೊಳ್ತೀನಿ.
ಅಂಟ್ಕೊಬಾರ್ದು ಅಂತ ಫ್ರೆಂಡ್ಸ್ ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಬಟ್ ಇಷ್ಟು ದೊಡ್ಡ ಕೇಕ್ ಅಂತೂ ಆಗಲ್ಲ, ಸುಮ್ಮನೆ ಅಷ್ಟು ಆ ಥರ ಇದು ಬೇಕಲ್ಲ ಅಂತ ಹೇಳ್ಬಿಟ್ಟು ಸ್ಪ್ರಿಂಕಲ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್.
ಇದು ಬಿಸ್ಕೆಟಿಂದ ಮಾಡ್ತಿರೋ ಕೇಕ್ ಅಲ್ವ ಫ್ರೆಂಡ್ಸ್, ಫೇಲ್ ಆಗೋ ಚಾನ್ಸ್ ಇರಲ್ಲ ಅಷ್ಟಾಗಿ.
ಕೊರಿಯರ್ ಕೂಡ ಬಂತು ಫ್ರೆಂಡ್ಸ್, ಹಾಗಾಗಿ ತೊಗೊಂಡು ಬರೋಣ ಅಂತ ಹೊರಟೆ. ಬಟ್ ಅದು 2 ಪೀಸ್ ಬಂತು, 1 ಪೀಸ್ ಮಾಡೋಕೆ ಹೋದೆ, ಹಾಲು ಹಾಕೊಂಡಿದ್ದೀನಿ.
ನೀವು ಬೇಕಾದರೆ ಟ್ರೈ ಮಾಡಿ ನೋಡ್ಬೋದು.
ಅದಕ್ಕೆ ಎಷ್ಟು ಬೇಕೋ ಅದನ್ನು ನೋಡಿಕೊಂಡು ಹಾಕೋಬೇಕು.
ಮಂಜು, ನೀವು ಬೇಕಿದ್ರೆ ಟ್ರೈ ಮಾಡಿ ಆರಾಮಾಗಿ ಈಸಿಯಾಗೆ ಮಾಡ್ಬೋದು. ಕಪ್ಪಲ್ಲಿ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರ್ಬೋದು. ಕಪ್ ಕೇಕ್ ಟೈಪು ಮಕ್ಕಳಿಗೆ ಎಲ್ಲ ಕೊಡೋದಕ್ಕೆ. ದೊಡ್ಡ ದೊಡ್ಡ ಕೇಕ್ ಅಂದರೆ ಜಾಸ್ತಿ ಬಿಸ್ಕೆಟ್ನ ಯೂಸ್ ಮಾಡಬೇಕಾಗತ್ತೆ. ಕಪ್ಪಲ್ಲಿ ಇಲ್ಲ ಬೌಲಲ್ಲಿ ಈ ಥರ ಜಾಮೂನ್ ಬಟ್ಲು ಅಂತಾರಲ್ವ, ಅದ್ರಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ.
ಅದಾದಮೇಲೆ ಏನು ಹಾಕೊಂಡಿದ್ದೀನಿ.
ಅದಾದಮೇಲೆ ಒಂದು ಪ್ಯಾಕೆಟ್ ಈನೋ ಕೂಡ ಹಾಕ್ಕೊತಾ ಇದ್ದೀನಿ. ವಾಯ್ಸ್ ಅವರ್ನ ಕೂಡ ಸ್ಟಾರ್ಟ್ ಮಾಡ್ಕೊಂಡೆ, ಯಾಕೆಂದರೆ ನಾನು ಹೆವಿ ಸ್ವಲ್ಪ ಮಾತಾಡೋದ್ರಿಂದ ವಾಯ್ಸ್ ಓವರ್ ಕೊಡೋದೇ ಬೆಸ್ಟು. ನೋಡಿ ಫ್ರೆಂಡ್ಸ್, ಡೇ ಹೊತ್ತು ಈ ಥರ ಮಾಡಿದ್ರೆ ಇಲ್ಲಿ ಶಾಪಲ್ಲಿ ಇರೋದ್ರಿಂದ ಮಕ್ಕಳು ಕೂಡ ಸೌಂಡ್ ಮಾಡ್ತಾ ಇರ್ತಾರೆ. ಮತ್ತು ಇಲ್ಲಿ ಗಾಡಿಗಳದ್ದು ಕೂಡ ಸ್ವಲ್ಪ ಸೌಂಡ್ ಇರುತ್ತಲ್ವ, ಹಾಗಾಗಿ ಅದಾದಮೇಲೆ ಡಸ್ಟಿಂಗ್ ಮಾಡಿದ್ನಲ್ವ, ಅದೇ ಇದಕ್ಕೆ ಮಾಡಿರೋಂಥ ಬಿಸ್ಕೆಟ್ ಪೌಡ್ರದ್ದೆಲ್ಲ ಮಿಕ್ಸ್ಚರ್ನ ಇದಕ್ಕೆ ಹಾಕ್ಕೊಂಡೆ. ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಹಬೆಲಿ ಏನು ಹೇಳ್ತಾರೆ, ಹಬೆ ಅಲ್ಲ, ಏನು ಹೇಳ್ತಾರಪ್ಪ ನನಗೆ ಅದು ಹೇಳಕ್ಕೆ ಬರ್ತಾಯಿಲ್ಲ. ಸ್ವಲ್ಪ ಹೀಟಾಗೋಕ್ಕೆ ಇಟ್ಟಿದ್ದೆ ಬಾಣಲಿನ. ಬಾಣಲಿ ಒಳಗೆ ಇದನ್ನು ಟ್ಯಾಪ್ ಮಾಡಿ ಇವಾಗ ಇದು ನೋಡಿ, ಆ ಬಾಣಲಿನ ಮೊದಲೇ ಕಾಯೋಕೆ ಇಟ್ಟಿದ್ದೆ ಉಪ್ಪು ಹಾಕ್ಬಿಟ್ಟು. ಅದಾದಮೇಲೆ ಸ್ವಲ್ಪ ಬಿಸಿ ಆಗಿದೆ ಅದು ಆಲ್ರೆಡಿ. ಅದಕ್ಕೆ ಸ್ವಲ್ಪ ಇದನ್ನ ಇಟ್ಬಿಟ್ಟು ಮತ್ತು ಅದಕ್ಕೊಂದು ಪ್ಲೇಟ್ ಇಟ್ಬಿಟ್ಟು ಮುಚ್ಚಿಬಿಟ್ಟು ಇಡೋಣ, ಬೇಗ ಆಗುತ್ತೇನೋ ಅಂದ್ಬಿಟ್ಟು ಆ ಥರ ಪ್ಲ್ಯಾನ್ ಮಾಡಿಕೊಂಡೆ. ಮತ್ತು ಸಿಮ್ಮಲ್ಲಿಟ್ಟೆ.
ಅದಾದಮೇಲೆ ಎಲ್ಲ ವಾಶ್ಗೆ ಹಾಕ್ಕೊಳ್ತಾ ಇದ್ದೀನಿ ಒಂದು ಕಡೆಯಿಂದ. ಮಕ್ಕಳು ಕೂಡ ಮಲ್ಕೊಂಡಿದ್ರಲ್ವ, ಬೇಗ ಬೇಗನೆ ಕೆಲಸ ಆಗಬೇಕು ಫ್ರೆಂಡ್ಸ್. ನಂದು ಎದ್ಬಿಟ್ರೆ ಫುಲ್ ಗಲಾಟೆ ಸ್ಟಾರ್ಟ್ ಆಗಿಬಿಡುತ್ತೆ. ಅವ್ರು ನೋಡೋದು ಇಲ್ಲಿ ಕೆಲಸನ, ಮತ್ತು ಇವಾಗ ಇನ್ನೂ ಸ್ನಾನ ಕೂಡ ಮಾಡಿಸ್ಬೇಕು ಅವ್ರಿಗೆ. ನಾನು ಕೂಡ ಸ್ನಾನ ಫ್ರೆಶ್ ಬೇರೆ ಆಗಬೇಕು. ಇನ್ನೂ ತುಂಬಾ ಕೆಲಸ ಕೂಡ ಇತ್ತಲ್ವ. ಇದು ಡಾರ್ಕ್ ಚಾಕ್ಲೇಟು ಫ್ರೆಂಡ್ಸ್ ಇತ್ತು, ಬಟ್ ಏನಂದರೆ ಅದರಲ್ಲಿ ಏನೋ ಚಾಕ್ಲೇಟ್ ಒಳಗಡೆನೇ ಏನೋ ಏನದ್ರದ್ದು ಅದು ಗೊತ್ತಿಲ್ಲ, ಫ್ರೂಟ್ಸ್ದು ಒಂಥರ ಜೆಲ್ಲಿ ಟೈಪ್ ಇತ್ತು. ಅದರೊಳಗೆ ಒಂಥರ ಕ್ರೀಮಿಶ್ ಆಗಿತ್ತು. ಬಟ್ ಅದನ್ನೇ ನಾನು ತಿಂದು ನೋಡ್ತಾ ಇದ್ದೀನಿ, ಏನಿದು ನನಗೆ ಇಷ್ಟು ದಿನ ನೋಡಲೇ ಇಲ್ವಲ್ಲ ತಂದಿಟ್ಬಿಟ್ಟು ಅಂತ. ಲಾಸ್ಟ್ ಟೈಮು ಒಂದು ಡಾರ್ಕ್ ಫೌಂಡೇಶನ್ ಅಂತ ಬರುತ್ತಲ್ವ, ಅದನ್ನೇ ತೊಗೊಂಡು ಬಂದು ಮಾಡಿದ್ದೆ. ಈ ಟೈಮ್ ಆ ಥರ ಮಾಡಿಲ್ಲ. ಅದಾದಮೇಲೆ ಜಾಮೂನಿ ಕೂಡ ಸ್ವಲ್ಪ ರೆಡಿ ಮಾಡ್ಕೊಂಡಿದ್ನಲ್ವ, ಸಕ್ಕರೆ ಪಾಕ ಕೂಡ ಇಡ್ತಾ ಇದ್ದೀನಿ. ಫಾಸ್ಟ್ ಮೂವಿಂಗೇ ಇಟ್ಟಿದ್ದೀನಿ ಫ್ರೆಂಡ್ಸ್, ತುಂಬ ಸ್ಲೋ ಆಗಿಬಿಟ್ರೆ ಕಷ್ಟ ಆಗಿಬಿಡುತ್ತೆ ಏನೋ, ತುಂಬ ಟೈಮ್ ಕೂಡ ಹಿಡಿತಾ ಇದೆ. ಹಾಗಾಗಿ ಪಾರ್ಟ್ 1 ಪಾರ್ಟ್ 2 ಥರ ಆಗುತ್ತೆ ಏನೋ ಇದು ಮೋಸ್ಟ್ಲಿ ವೀಡಿಯೋ. ಒಂದರಲ್ಲೇ ಅಟ್ಯಾಚ್ ಮಾಡೋಣ ಅಂದರೆ ಒಂದು 25 ಆ ಥರ ಮೇಲೆ ಹೋಗ್ಬಿಡುತ್ತೆ ಫ್ರೆಂಡ್ಸ್ ವೀಡಿಯೋ. ಹಾಗಾಗಿ ನಾನು ಜಾಸ್ತಿ ಇದು ಮಾಡಲಿಲ್ಲ. ಸಕ್ಕರೆ ಪಾಕಕ್ಕೆ ಇಟ್ಕೊಂಡ್ಬಿಟ್ಟು ಪಾಕಕ್ಕೆ ಇಟ್ಕೊಂಡು ಜಾಮೂನ್ನ ಪ್ಯಾಕೆಟ್ನ ಇವಾಗ ಇದು ಮಾಡ್ಕೊಳ್ತಾ ಇದ್ದೀನಿ. ಉಂಡುಂಡೆ ಕಟ್ಟಿರುತ್ತಲ್ಲ ಎಲ್ಲ ಒಡ್ಕೊತಾ ಇದ್ದೀನಿ. ಎಲ್ಲ ಚೆನ್ನಾಗಿ ಒಡ್ಕೊಂಡ್ರೇ ಕಲ್ಸೋಕೆ ಚೆನ್ನಾಗಾಗೋದು. ಹಾಗಾಗಿ ನೀವು ಇದೇ ಮಿಕ್ಚರ್ಗೆ ಸ್ವಲ್ಪ ಇದನ್ನು ಸಕ್ಕರೆ ಕೂಡ ಹಾಕ್ಕೊಂಡ್ರೆ ನಿಮ್ಗೆ ಇನ್ನೂ ಸ್ವಲ್ಪ ಕಲರಿಂಗ್ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ನೀವು ನೀರಲ್ಲಾದರೂ ಕಲಿಸ್ಕೊಬೋದು ಫ್ರೆಂಡ್ಸ್. ನಾನು ಜಾಸ್ತಿ ಯಾವಾಗಲೂ ಹಾಲಲ್ಲೇ ಕಲಿಸ್ತೀನಿ, ಬಟ್ ನೋಡ್ಕೊಂಡು ಕಲಸಿ. ನಾನು ಕಲಿಸ್ತಾ ಏನೇ ವೀಡಿಯೋ ಬೇರೆ ಮಾಡ್ಕೊತಾ ಇದ್ನಲ್ವ, ನನಗೆ ಮಕ್ಳು ಬರ್ತಾರೆ, ಆ ಕಡೆ ಈ ಕಡೆ ನೋಡ್ಕೊತಾ ಸ್ವಲ್ಪ ತೆಳುನೇ ಆಯಿತು. ಅದಾದಮೇಲೆ ಅಕಸ್ಮಾತ್ ತೆಳು ಆಯಿತು ಅಂದರೆ ಜಾಮೂನ್ ಪ್ಯಾಕೆಟ್ ನಿಮ್ಮ ಹತ್ರ ಮತ್ತೊಂದು ಇಲ್ಲ ಅಂತ ಹೇಳಿದ್ರೆ ನೀವು ಬಂದು ಮಿಲ್ಕ್ ಪೌಡ್ರನ್ನ ಇದ್ದರೆ ಮಿಲ್ಕ್ ಪೌಡ್ರ್ ಯೂಸ್ ಮಾಡ್ಬೋದು. ಅದು ಕೂಡ ಇಲ್ಲ ನಿಮ್ಮ ಹತ್ರ ಅಂತಂದರೆ ಮೈದಾನ ಯೂಸ್ ಮಾಡ್ಬೋದು. ಈ ಟೈಮ್ ನಂದು ಸ್ವಲ್ಪ ತೆಳುನೇ ಆಯಿತು, ನಾನು ಸ್ವಲ್ಪ ಮೈದಾನ ಸ್ವಲ್ಪ ಯೂಸ್ ಮಾಡಿಕೊಂಡೆ. ಆಮೇಲೆ ಕಲಸುವಾಗ ಫುಲ್ ಕೈಯಲ್ಲಿ ಹಾಕಿ ನಾದಿದ್ರೆ ಸರಿಯಾಗಿ ಬರಲ್ಲ ಫ್ರೆಂಡ್ಸ್. ಈ ಥರ ಸೂಜಿ ಕೈಯಲ್ಲಿ ಅಂತಾರಲ್ವ, ಆ ಥರದ್ರಲ್ಲೇ ಕಲಿಸ್ಬೇಕು. ಇಲ್ಲಾಂದರೆ ತುಂಬ ತೆಳ್ಳಗಾಗ್ಬಿ ಅಷ್ಟು ಗಟ್ಟಿ ಆಗಿಬಿಡುತ್ತೆ. ನಾವು ಯಾಕಂದರೆ ಚಪಾತಿ ಎಲ್ಲ ನಾದುವಾಗ ಕೈಯೆಲ್ಲ ಯೂಸ್ ಮಾಡಿ ರೂಢಿ ಇರುತ್ತೆ ನೋಡಿ. ಹಾಗಾಗಿ ನೋಡಿ ಈಗ ಅದಾದಮೇಲೆ ಈ ಥರ ಆಯಿತು. ಕೈ ಬೇರೆ ಸ್ವಲ್ಪ ಅಂಟುತ್ತಿದೆ.
ಅಮ್ಮು ಪಕ್ಕದಲ್ಲೇ ಇದ್ದಾಳೆ ಅಂದ್ರೆ ಮಾತಾಡ್ತಾ ಇದ್ದಾಳೆ ಅವಳು. ಸರಿ, ಮತ್ತು ಲೇಟ್ ಆದಷ್ಟು ನನಗೂ ಅಪ್ಲೋಡ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋಲ್ಲ ಫ್ರೆಂಡ್ಸ್. ಆಲ್ರೆಡಿ ತುಂಬಾ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಇರೋ ವೀಡಿಯೋನೇ ಅಪ್ಲೋಡ್ ಮಾಡೋಣ. ಸುಮ್ಮನೆ ವೀಡಿಯೋ ಮಾಡಿ ಮಾಡಿ ಇಟ್ಕೊಂಡ್ರೆ ಅಪ್ಲೋಡ್ ಮಾಡೋದು ಯಾವಾಗ, ನಿಮಗೂ ಕೂಡ ಆಮೇಲೆ ಆಗಿದ್ಮೇಲೆ ಹಾಕ್ತಾರಲ್ಲ ಅಂತೇಳಿ ಬೋರಿಂಗ್ ಆಗಿಬಿಡತ್ತೆ ಅಂದ್ಬಿಟ್ಟು ನಾನು ವೀಡಿಯೋಸ್ನ ಕೂಡ ಇವಾಗ ಮಾಡ್ತಾಯಿಲ್ಲ. ಈಗ ಯಾವ ವೀಡಿಯೋಗಳಿದ್ದಾವೆ ಅದನ್ನು ನಿಮಗೆ ಮಾಡಿ ಅಪ್ಲೋಡ್, ಸಾರಿ, ಇರೋದನ್ನು ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಒಂದು ಕೈಗೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಚ್ಕೊಂಡು ಈ ಥರ ರೌಂಡ್ ರೌಂಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಬೇಕಿದ್ದರೆ.